ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಏಯ್, ಡಿಸ್ಕೌಂಟಲ್ಲಿ ಸೇಲ್ಗೆ ಹಾಕಿರೋ ಡೋರ್ಮೆಟ್ ಥರ ಕಾಣಿಸ್ತಿದ್ದೀನ ನಾನು ನಿನಗೆ? ಜಗದೀಶ್ ಚಂದ್ರನ ಸ್ನೇಹಿತ ಕಣೋ ಇವನು, ಅವನಿಗೋಸ್ಕರ ಏನು ಬೇಕಿದ್ರೂ ಮಾಡ್ತಾನೆ, ಬಫೆ ಕೊಡೋದು. ನನಗೆ ಇನ್ನೊಂದು ಸಲ ಹೀಗೇನಾದರೂ ಮೀಟಿಂಗಿಗೆ ಕರೆದ್ರೆ ಅಂತ ಲಾಯರ್ ಅಲ್ಲಿಂದ ಹೋಗ್ತಾರೆ. ಈಚೆ ಜೀವ ರಚನಾ ಕಿಚನಲ್ಲಿರುವಾಗ ನೀವು ಹೇಳಿದ ಹಾಗೆ ನಾನು ಹೋಗಿ ಕನ್ನಡಿಲಿ ನನ್ನ ಮುಖ ನೋಡಿಕೊಂಡೆ, ನಿಮ್ಮ ಮಾತು ನಿಜ, ಜೀವ ಕಾಣಿಸ್ಲಿಲ್ಲ ನನಗೆ. ಎರಡು ದಿನದಿಂದ ತುಂಬ ಕಳೆದೋಗಿದ್ದೀನಿ, ಮತ್ತೆ ಈ ಮನಸ್ಸು ಎಲ್ಲಿ ಕಂಡ್ರೂ ಸಿಗ್ತಿಲ್ಲ, ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ರಚನಾ. ನಾನು ನಿಮ್ಮ ಜೊತೆಗೆ ಕ್ಯಾಶುವಲ್ ಆಗಿ ಇಲ್ಲ ಅಂತ ಹೇಳ್ತಿದ್ದೀರಲ್ವ, ಆ್ಯಕ್ಚುಲಿ ನಾನು ನನ್ನ ಜೊತೆಗೆ ಕ್ಯಾಶುವಲ್ ಆಗಿ ಇಲ್ಲ ಕಣ್ರಿ. ಏನೋ ಒಂಥರ ಸಂಕಟ, ಕಳ್ಕೊಂಡಿರೋ ಭಾವ, ಅಳು ಬರುತ್ತೆ, ಕೋಪ ಬರುತ್ತೆ, ಸುಮ್ಮನೆ ರೇಗ್ ಬಿಡೋಣ ಅನಿಸುತ್ತೆ, ಹೋಗಿ ಜೋರಾಗಿ ಗೋಡೆಗೆ ತಲೆ ಚಚ್ಕೊಳ್ಳೋಣ ಅನಿಸುತ್ತೆ. ನಾನು ವಿಚಿತ್ರವಾಗಿ ಆಡ್ತಿದ್ದೀನಿ, ಅದು ನನಗೆ ಗೊತ್ತಾಗ್ತಿದೆ. ನನ್ನನ್ನು ನಾನು ಸರಿ ಮಾಡ್ಕೋತೀನಿ, ಅದಕ್ಕೆ ಸ್ವಲ್ಪ ರಿಕವರಿ ಟೈಮ್ ಬೇಕು ರಚನಾ. ಅಲ್ಲಿವರೆಗೂ ನನ್ನನ್ನು ಸಹಿಸ್ಕೋತೀರಾ? ಇಲ್ಲ ಅಂದರೆ ಒಂದು ವಾರದ ಮಟ್ಟಿಗೆ ನಾನು ಒಬ್ಬನೇ ಎಲ್ಲಿಗಾದರೂ ಹೋಗಿ ಬರಲಾ ಅಂತಾನೆ ಜೀವ. ಆಗ ರಚನಾ ಅವನ್ನ ಹಿಂದಿನಿಂದ ತಬ್ಕೊಂಡು ನಮ್ಮನ್ನು ಬಿಟ್ಟು ಹೋಗ್ತೀರಾ ನೀವು ಅಂತ ಅಳ್ತಾಳೆ ರಚನಾ ಅಂತ ಅವಳನ್ನು ಜೀವ ತಬ್ಕೊಂಡು ಅಳ್ತಾನೆ. ರಚನಾ ಇವಾಗ ಸ್ವಲ್ಪ ನೆಮ್ಮದಿ ಆಯಿತು ಅಂತಾನೆ. ಸಂಜೀವ ಅಂತಾಳೆ ರಚನಾ. ನಿಮ್ಮ ಪಾಲಿಗೆ ನಾನು ಯಾವತ್ತೂ ಜೀವ ಅಂತ ಹೇಳಿಲ್ವಾ ಅಂತಾನೆ ಜೀವ. ರೀ ಸಂಜೀವ ಅಂತ ರಚನಾ ನಗ್ತಾಳೆ. ಈಚೆ ವಜ್ರೇಶ್ವರಿ ಬಂದ ಕೂಡಲೇ ತೇಜ ನಿಂತ್ಕೊಂಡು ಅತ್ತಿಗೆ ಅಂತಾನೆ. ತೇಜ, ತಿನ್ನುವಾಗ ಹಾಗೆ ಮಧ್ಯದಲ್ಲಿ ನಿಂತ್ಕೋಬಾರ್ದು, ನಿನ್ನ ತಿಂಡಿ ಮುಗಿದ ಮೇಲೆ ನಮ್ಮ ಪಿ ಆರ್ ಏಜೆನ್ಸಿಗೆ ಫೋನ್ ಮಾಡಿ ಪ್ರೆಸ್ ಮೀಟ್ಗೆ ಅರೇಂಜ್ ಮಾಡು ಅಂತಾಳೆ ವಜ್ರೇಶ್ವರಿ. ಇದ್ದಕ್ಕಿದ್ದ ಹಾಗೆ ಪ್ರೆಸ್ ಮೀಟ ಯಾಕಕ್ಕ ಅಂತಾಳೆ ಆರತಿ. ಗೊತ್ತಾಗುತ್ತೆ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಮತ್ತೆ ಇನ್ಯಾವ ಹೊಸ ತಲೆನೋವು ತರೋದಕ್ಕೆ ಹೊರಟಿದ್ದಾರೆ ಈಗ ಏನಿದೆ ಅಂತ ಅನೌನ್ಸ್ಮೆಂಟು ಪ್ರೆಸ್ ಮೀಟ್ ಕರೆಯೋದಕ್ಕೆ ಅಂತಾಳೆ ಆರತಿ. ಅವ್ರ ಮೈಂಡಲ್ಲಿ ಏನಿದೆಯೋ ಯಾರಿಗೆ ಗೊತ್ತು ಆರತಿ. ಜಗದೀಶ್ ಚಂದ್ರ ಅವ್ರ ಸಂಸ್ಕಾರಕ್ಕೆ ಹೋದ ಬಂದಾಗಿಂದ ಭಾರಿ ಬದಲಾದ ಹಾಗೆ ಕಾಣ್ತಿದ್ದಾರೆ ಅಂತಾನೆ ತೇಜ. ಈಗ ಇನ್ಯಾವ ಹೊಸ ಡ್ರಾಮಾ ಶುರು ಮಾಡೋಕ್ಕೆ ಹೊರಟಿದ್ದಾರೋ ಏನೋ. ಒಟ್ಟಿನಲ್ಲಿ ನಮ್ಮ ರಚನಾ ನೆಮ್ಮದಿಯಾಗಿರೋದಕ್ಕೆ ಬಿಡೋದೇ ಇಲ್ವಲ್ಲ ಈ ಅಮ್ಮ ಅಂತಾಳೆ ಆರತಿ. ನಾವು ಏನೇನೋ ಊಹೆ ಮಾಡಿಕೊಂಡು ಯಾಕೆ ನೆಮ್ಮದಿ ಕಳ್ಕೋಬೇಕು, ನೋಡೋಣ ಪ್ರೆಸ್ ಮೀಟಲ್ಲಿ ಯಾವ ಪಟಾಕಿ ಸಿಡಿಸ್ತಾರೆ ಅಂತ ಅಂತಾನೆ ತೇಜ. ಈಚೆ ಲಾಯರ್ ಭರಣ್ ಜೀವಾಗೆ ಕಾಲ್ ಮಾಡ್ತಾರೆ. ಅಂಕಲ್ ಹೇಳಿ ಅಂತಾನೆ ಜೀವ. ಸುತ್ತಿ ಬಳಸಿ ಮಾತಾಡದೆ ನೇರವಾಗಿ ವಿಷಯಕ್ಕೆ ಬಂದುಬಿಡ್ತೀನಿ. ನಿಮ್ಮ ಅಪ್ಪ ರಕ್ತ ಬಸ್ತು ಕಟ್ಟಿರೋ ಸಾಮ್ರಾಜ್ಯ ಕಳ್ಳರ ಪಾಲಾಗಬಾರ್ದು ಅನ್ನೋ ಹಾಗಿದ್ರೆ ನೀನು ಇಮಿಡಿಯೇಟಾಗಿ ನಿಮ್ಮ ಮನೆಗೆ ಬಂದು ಜವಾಬ್ದಾರಿನ ವಹಿಸ್ಕೊಂಡು ಮನೆ ಮನೆತನ ನಿನ್ನ ಬಿಸ್ನೆಸ್ ಎಲ್ಲ ಸುರಕ್ಷಿತವಾಗಿರಬೇಕು, ನಿಮ್ಮ ಮುಂದಿನ ಪೀಳಿಗೆ ಅದರ ಬಗ್ಗೆ ಹೆಮ್ಮೆಯಿಂದ ಹೇಳ್ಕೋಬೇಕು ಅನ್ನೋ ಆಸೆ ನಿನಗಿದ್ರೆ ನಿನ್ನ ಅಜ್ಞಾತವಾಸನ ಮುಗಿಸ್ಬೇಕು ಅಂತಾರೆ ಲಾಯರ್. ಕ್ಷಮಿಸಿ ಅಂಕಲ್, ನನಗೂ ಆ ಮನೆಗೂ ಯಾವ ಸಂಬಂಧನೂ ಇಲ್ಲ ಅಂತಾನೆ ಜೀವ. ಸಾವಿರಾರು ಕೋಟಿ ಆಸ್ತಿ ಕಣು ಸಂಜೀವ ಅಂತಾರೆ ಲಾಯರ್. ನನಗೆ ಯಾವ ಕೋಟಿನೂ ಬೇಡ ಅಂಕಲ್, ನನ್ನ ದುಡಿಮೆ ಹತ್ತು ರೂಪಾಯಿನೋ ನೂರು ರೂಪಾಯಿನೋ ನೆಮ್ಮದಿಯಾಗಿದ್ದೀನಿ, ಬಿಟ್ಬಿಡಿ ಅಂತಾನೆ ಜೀವ. ಬಿಟ್ಟರೆ ಎಲ್ಲ ರಾಣ ಅಂತ ಲಾಯರ್ ಹೇಳುವಾಗ ಅವನು ನನ್ನ ತಮ್ಮ, ಲಾಜಿಕಲಿ ಸ್ಪೀಕಿಂಗ್ ನನಗೆ ನನ್ನ ಅಪ್ಪನ ನೆನಪುಗಳೇ ಸಾಕು, ಯಾವ ಆಸ್ತಿನೂ ಬೇಡ, ಎಲ್ಲ ಆಸ್ತಿನೂ ನನ್ನ ತಮ್ಮ ರಾಣಂಗೆ ಕೊಡಿ ಅಂತಾನೆ ಜೀವ. ಆಗ ಲಾಯರ್ ಜೋರಾಗಿ ನಗ್ತಾ, ಜಗದೀಶನ್ನ ನಾನೇನೋ ಅಂದ್ಕೊಂಡ್ಬಿಟ್ಟಿದ್ದೆ ಕಣೋ, ತುಂಬ ಕಿಲಾಡಿ ಇದ್ದಾನವನು, ತನ್ನ ಸುತ್ತ ಕರಿನಾಗರಗಳೇ ಇದೆ ಅಂತ ಅವನಿಗೆ ಗೊತ್ತಾಗಿದೆ, ಅದಕ್ಕೆ ಅವನು ಕಾಯ್ದಿಟ್ಟಿರೋ ನಿಧಿನ ಸಂರಕ್ಷಿಸೋಕ್ಕೆ ಬೀಗದ ಕೈನ ನಿನ್ನ ಕೈಗೆ ವಹಿಸಿದ್ದಾನೆ ಅಂತಾರೆ ಲಾಯರ್. ಅಂಕಲ್ ಏನು ಹೇಳ್ತಿದ್ದೀರಾ, ನನಗೆ ಅರ್ಥ ಆಗ್ತಿಲ್ಲ ಅಂತಾನೆ ಜೀವ. ನೀನು ನಿನ್ನ ಹೆಂಡತಿ ಮಗುನ ಕರ್ಕೊಂಡು ನಿನ್ನ ಮನೆಗೆ ಬಾ, ಎಲ್ಲ ನಿಧಾನವಾಗಿ ಅರ್ಥ ಆಗುತ್ತೆ ಅಂತಾರೆ ಲಾಯರ್. ಆ ಮನೆಗೆ ನಾನು ಕಾಲಿಡಲ್ಲ ಅಂತಾನೆ ಜೀವ. ಕಾಲಿಡ್ತೀಯಾ ನೀನು? ಮನೆಗೂ ಕಾಲಿಡ್ತೀಯಾ, ಅಪ್ಪನ ಬಿಸ್ನೆಸ್ನೂ ವಹಿಸ್ಕೋತೀಯಾ? ಆ ಟೈಮ್ ಹತ್ತಿರ ಬರ್ತಿದೆ ಅಂತಾರೆ ಲಾಯರ್. ನಮ್ಮ ಅಪ್ಪ ಬಂದು ನೂರು ಸಲ ಕರೆದಾಗಲೇ ನಾನು ಬರಲಿಲ್ಲ ಅಂತಾನೆ ಜೀವ. ಈಗ ಬರ್ತೀಯಾ? ಬರೋ ಸಂದರ್ಭ ಇಷ್ಟರಲ್ಲೇ ನಿರ್ಮಾಣ ಆಗುತ್ತೆ. ಜೀವ ಸಂಜೀವ ರಾಘವಚಂದ್ರ ಆಗೋ ಸಮಯ ಬಂದೇ ಬಿಡ್ತು, ಮೆಂಟಲಿ ಪ್ರಿಪೇರ್ ಆಗುವಂತ ಲಾಯರ್ ಕಾಲ್ ಕಟ್ ಮಾಡ್ತಾರೆ. ಏನಿವರು ಇಷ್ಟೊಂದು ಕಾನ್ಫಿಡೆಂಟಾಗಿ ನಾನು ಆ ಮನೆಗೆ ಹೋಗ್ತಿದ್ದೀನಿ ಅಂತ ಹೇಳ್ತಿದ್ದಾರೆ, ಅದು ಹೇಗೆ ಸಾಧ್ಯ? ನನಗೆ ಇಷ್ಟ ಇಲ್ಲ ಅಂದಮೇಲೆ ನಾನು ಆ ಮನೆಗೆ ಹೋಗಲ್ಲ ಅನ್ನುವಾಗ ರಚನಾ ಬಂದು, ಜೀವ ಒಬ್ಬೊಬ್ಬರೇ ಗೊಣಗ್ತಾ ಇದ್ದೀರಾ, ಆಲ್ ರೈಟ್ ಅಂತಾಳೆ. ಹಾಂ ರಚನಾ, ಒಂದು ಲೋಟ ಬಿಸಿ ಬಿಸಿಯಾಗಿ ಕಾಫಿ ಸಿಗ್ಬೋದಾ ಅಂತಾನೆ ಜೀವ. ಶ್ಯೂರ್ ಅಂತಾಳೆ ರಚನಾ. ಈಚೆ ಪ್ರೆಸ್ನವರು ವಜ್ರೇಶ್ವರಿ ಹತ್ರ, ಮೇಡಮ್ ಶಾರ್ಟ್ ನೋಟಿಸಲ್ಲಿ ಪ್ರೆಸ್ ಮೀಟ್ ಕರೆದಿದ್ರಲ್ಲ, ಏನಾದರೂ ಬ್ರೇಕಿಂಗ್ ನ್ಯೂಸ್ ಇದೆಯಾ ಅಂತಾರೆ. ನಾನು ಕರೆದಿದ್ದಕ್ಕೆ ಬೈದ್ಕೊಳ್ದೆ ಕಂಪ್ಲೇಂಟ್ ಮಾಡಿದೆ ನನ್ನ ಮನವಿಗೆ ಓಗೊಟ್ಟು ನೀವೆಲ್ಲ ಬಂದಿದ್ದಕ್ಕೆ ಮೊದಲಿಗೆ ನನ್ನ ಧನ್ಯವಾದಗಳು. ನೀವು ಗೆಸ್ ಮಾಡಿದ್ದು ಕರೆಕ್ಟೇ, ನಿಮಗೆಲ್ಲ ಒಂದು ಬ್ರೇಕಿಂಗ್ ನ್ಯೂಸ್ ಇದೆ ಅಂತಾಳೆ ವಜ್ರೇಶ್ವರಿ. ರಚನಾ ಅವರು ಹೊಸ ಸಿನಿಮಾ ಅನೌನ್ಸ್ ಮಾಡ್ತಿದ್ದೀರಾ ಮೇಡಮ್ ಅಂತಾರೆ. ಅಲ್ಲ, ಅವಳ ಲೈಫ್ ಬಗ್ಗೆ ಅನೌನ್ಸ್ಮೆಂಟ್, ಅರ್ಥ ಆಗಲಿಲ್ಲ ಅಂತಾರೆ. Let me explain. Rachana commit ಆಗಿರೋದು ಹತ್ತು ಸಿನಿಮಾಗಳಿಗೆ, ಅದರಲ್ಲಿ ಎರಡು ಅರ್ಧ ಶೂಟ್ ಆಗಿದೆ, ಅದನ್ನು ಅವಳು ಕಂಪ್ಲೀಟ್ ಮಾಡ್ತಾಳೆ. ಉಳಿದ ಎಂಟು ಸಿನಿಮಾಗಳನ್ನು ನಾನು ಡ್ರಾಪ್ ಮಾಡ್ತಿದ್ದೀನಿ. ಆ ಸಿನಿಮಾಗಳಿಗೆ ಪ್ರೊಡ್ಯೂಸರ್ಸ್ ಕೊಟ್ಟಿರೋ ಅಡ್ವಾನ್ಸ್ನ ವಾಪಸ್ ಕೊಡ್ತೀನಿ. ಸಿನಿಮಾ ಮೇಲೆ ಅವರು ಎಷ್ಟು ಇನ್ವೆಸ್ಟ್ಮೆಂಟ್ ಮಾಡಿದಾರೋ, I mean pre production expenses, marketing expenses ಎಲ್ಲನೂ ಬಡ್ಡಿ ಸಮೇತ ವಾಪಸ್ ಕೊಡ್ತೀನಿ ಅಂತಾಳೆ ವಜ್ರೇಶ್ವರಿ. ಈಚೆ ರಚನಾ ಜೀವ ಕಾಫಿ ಅಂತ ಕಾಫಿ ಕೊಡ್ತಾಳೆ. ಅದನ್ನು ಕುಡಿದು ಜೀವ ಸೂಪರ್ ಆಗಿದೆ ಕಾಫಿ ಅಂತಾನೆ. ಹೌದಾ, ನಾನು ಸಕ್ಕರೆ ಹಾಕೋದನ್ನೇ ಮರ್ತ್ಬಿಟ್ಟೆ ಅಂತಾಳೆ ರಚನಾ. ಇಲ್ವಲ್ಲ, ಕಾಫಿ ಕರೆಕ್ಟಾಗಿದೆ, ಸ್ವೀಟಾಗಿದೆ ಅಂತಾನೆ ಜೀವ. ಸ್ವೀಟ್ನೆಸ್ ಈ ಕಾಫಿಗಲ್ಲ, ರಿಲ್ಯಾಕ್ಸ್ ಆಗಿರೋ ಮೈಂಡಲ್ಲಿದೆ, ಸ್ಮೈಲ್ನಲ್ಲಿದೆ, ನಿಮ್ಮ ನಗು ತುಂಬ ಕ್ಯೂಟಾಗಿದೆ ಅಂತಾಳೆ ರಚನಾ. ಸುಮ್ಮನೆ ರೀ, ನೀವು ಕಾಲೆಡಿಬೇಡಿ ಅಂತಾನೆ ಜೀವ. ನಿಜ ರೀ, ಪ್ರೂವ್ ಮಾಡ್ಲಾ ಅಂತ ಅವನಿಗೆ ಕಚ್ಕುಳಿ ಇಡ್ತಾಳೆ. ಆಗ ಬಾಲ ಬಂದು, ಜೀವ ಟಿ ವಿನಲ್ಲಿ ನ್ಯೂಸ್ ಬರ್ತಿದೆ, ಹೆದರ್ಕೋಬೇಡಿ, ಶಾಕಿಂಗ್ ನ್ಯೂಸ್ ಅಲ್ಲ, breaking news. Vajreshwari press meet ಕರೆದಿದ್ದಾಳೆ, ರಚನಾ ಒಪ್ಕೊಂಡ್ರೆ ಎಲ್ಲ ಸಿನಿಮಾನೂ ಕ್ಯಾನ್ಸಲ್ ಮಾಡ್ತಾ ಇದ್ದಾಳೆ, ಇನ್ನು ರಚನಾ ಲೈಫಲ್ಲಿ ತಲೆ ಹಾಕಲ್ಲ ಅಂತ ಏನೇನೋ ಫಿಲಾಸಫಿ ಮಾತಾಡ್ತಿದ್ದಾಳೆ. ಸುನಾಮಿಯಿಂದ ತಪ್ಪಿಸ್ಕೊಂಡಿವಿ ಅಂದರೆ ಸುಂಟ್ರಗಾಳಿ ಬಂದು ಬಡಿತಾ ಇದೆ ಅಂತಾನೆ. ಹೋಗಿ ನೋಡೋಣ ಬನ್ನಿ ಅಂತ ಜೀವ ಎಲ್ಲ ಕೆಳಗಡೆ ಬಂದು ಟಿ ವಿನ ನೋಡ್ತಾರೆ. ಈಚೆ ವಜ್ರೇಶ್ವರಿ, ನಮ್ಮ ಹೆಮ್ಮೆಯ ನಿರ್ಮಾಣ ಸಂಸ್ಥೆ ಇವತ್ತಿನಿಂದ ಕ್ಲೋಸ್ ಮಾಡ್ತಿದ್ದೀನಿ, kannada ಫಿಲ್ಮ್ ಇಂಡಸ್ಟ್ರಿನ ಜೊತೆ ನನಗಿರೋ ಮೂವತ್ತು ವರ್ಷಗಳ ಸುದೀರ್ಘ ಪ್ರಯಾಣವನ್ನು ಮುಗಿಸ್ತಿದ್ದೀನಿ ಅಂತಾಳೆ. ಮೇಡಮ್ ಶಾಕ್ ಮೇಲೆ ಶಾಕ್ ಕೊಡ್ತಿದ್ದೀರಾ, ಈ ಸಡನ್ ಸರ್ಪ್ರೈಸ್ಗಳಿಗೆ ಕಾರಣ ಏನು ಅಂತಾರೆ ಪ್ರೆಸ್ನವರು. ಅದು ಆತ್ಮಾವಲೋಕನ ಅಂತಾಳೆ ವಜ್ರೇಶ್ವರಿ. ಅದು ಆತ್ಮ ಇದ್ದವರಿಗೆ ತಾನೇ, ಇವರಿಗಿದೆಯಾ ಅಂತಾಳೆ ನಿಧಿ. ಸುಮ್ಮನಿರು ಅಂತಾರೆ ಆರತಿ. ಇಷ್ಟು ವರ್ಷಗಳ ಕಾಲ ರಚನಾ ನನ್ನ ರಚನೆ ಅಂತ ಹೆಮ್ಮೆಯಿಂದ ಬೀಗ್ತಾ ಇರೋ ಹೊರತು ರಚನಾ ನನ್ನ ರಚನೆಗಿಂತ ಹೆಚ್ಚಾಗಿ ನನ್ನ ಮಗಳು ಅನ್ನೋ ಭಾವನೆನೇ ಮರ್ತು ಹೋಗ್ಬಿಟ್ಟಿದ್ದೆ. ಅವಳ ವಿಷಯದಲ್ಲಿ ನಾನೊಬ್ಬ ತಾಯಿಯಾಗಿ ಸೋತ್ಬಿಟ್ಟೆ ಅನ್ನೋ ಪಾಪ ಪ್ರಜ್ಞೆ ನನ್ನ ಕಾಡ್ತಿದೆ. ನಾನು ಮಾಡಿರೋ ಪಾಪಗಳಿಗೆ ಪ್ರಾಯಶ್ಚಿತ್ತ ಹಂಚ್ಕೋಬೇಕು ಅಂತ ನಾನು ನಿರ್ಧಾರ ಮಾಡಿದ್ದೀನಿ. ಇನ್ಮೇಲೆ ನಾನು ರಚನಾ ವಿಷಯದಲ್ಲಿ ತಲೆ ಹಾಕಲ್ಲ. ಈಗ ರಚನಾ ಇನ್ನೊಬ್ಬರ ಮನೆ ಸೊಸೆ, ಅವಳಿಗೆ ಗಂಡ ಮಗಳು ಅಂತ ಅವಳದ್ದೇ ಆದ ಒಂದು ಪ್ರಪಂಚ ಇದೆ. ಅದಕ್ಕೆ ನನ್ನಿಂದಾಗಿ ಯಾವ ಸಮಸ್ಯೆಯೂ ಬರಬಾರ್ದು ಅಂತ ನಾನು ಬಯಸ್ತಾ ಇದ್ದೀನಿ. ಇನ್ಮುಂದೆ ರಚನಾ ತಗೊಳ್ಳೋ ಯಾವ ತೀರ್ಮಾನದ ಹಿಂದೆನೂ ಈ ವಜ್ರೇಶ್ವರಿ ಪ್ರಭಾವ ಇರಲ್ಲ. ಅವಳ ಜೀವನ ಅವಳ ಇಷ್ಟ. ಇಲ್ಲಿವರೆಗೂ ತಿಳಿದೋ ತಿಳಿದೆಯೋ ರಚನಾಗೂ ರಚನಾ ಫ್ಯಾಮಿಲಿಗೂ ಆಗಿರೋ ತೊಂದರೆಗಳಿಗೆ ಈ ಮಾಧ್ಯಮದ ಮೂಲಕ ಬಹಿರಂಗವಾಗಿ ನಾನು ರಚನಾಗೂ ಜೀವಾಗೂ ಕ್ಷಮೆ ಕೇಳ್ತೀನಿ ಅಂತ ಕೈ ಮುಗಿತಾಳೆ ವಜ್ರೇಶ್ವರಿ. ಮೇಡಮ್, ನಿಮ್ಮ ಈ ದಿಢೀರ್ ನಿರ್ಧಾರದ ಹಿಂದೆ ಯಾರದ್ದಾದರೂ ಬೆದರಿಕೆ ಇದೆಯಾ, ಒತ್ತಡ ಇದೆಯಾ ಅಂತ ಕೇಳ್ತಾರೆ. ಇದು ಸಂಪೂರ್ಣವಾಗಿ ನನ್ನ ನಿರ್ಧಾರ ಅಂತಾರೆ ವಜ್ರೇಶ್ವರಿ. ಮೇಡಮ್, ರಚನಾ ಇನ್ಮೇಲೆ ಆ್ಯಕ್ಟ್ ಮಾಡಬಾರ್ದು ಅಂತ ಅವ್ರ ಗಂಡ ಜೀವ ಏನಾದರೂ ನಿಮಗೆ ಪ್ರೆಷರ್ ಹಾಕಿದ್ರಾ? ಹಾಗಿದ್ರೆ ರಚನಾ ನಟಿಸುತ್ತಿರುವ ಸಿನಿಮಾಗಳ ಕತೆ ಏನು ಅಂತಾರೆ ಪ್ರೆಸ್ನವರು. ಆಗ ನಿಧಿಗೆ ಕಾಲ್ ಬರುತ್ತೆ. ಅಮ್ಮ, ಅಕ್ಕ ಕಾಲ್ ಮಾಡ್ತಿದ್ದಾಳೆ ಅಂತಾಳೆ ನಿಧಿ. ಇಬ್ಬರು ಈಚೆ ಬಂದು ಕಾಲ್ ರಿಸೀವ್ ಮಾಡಿ ಅಕ್ಕ ಅಂತಾಳೆ ನಿಧಿ. ಏನು ನಡೀತಿದೆ ಇಲ್ಲಿ ಅಂತಾಳೆ ರಚನಾ. ದೊಡ್ಡಮ್ಮ, ಸೆಲ್ಫ್ ರಿಯಲೈಸೇಷನ್ ಆಗಿದೆ, ನಾನು ಮಾಡಿದ್ದು ತಪ್ಪು ಅಂತ ಅವ್ರು ನಿನ್ನ ವಿಷಯದಲ್ಲಿ ಸೋತೋಗಿದ್ದಾರೆ ಅಂತಾಳೆ ನಿಧಿ. ಅಮ್ಮ ಅಷ್ಟು ಸುಲಭವಾಗಿ ಸೋಲನ್ನು ಒಪ್ಕೊಳ್ಳೋರಲ್ಲ, ಈ ಪ್ರೆಸ್ ಮೀಟ್ ಹಿಂದೆ ಏನೋ ಗೇಮ್ ಪ್ಲ್ಯಾನ್ ಇದೆ ಅನಿಸ್ತಿದೆ ಅಂತಾಳೆ ರಚನಾ. ಇಲ್ಲ ರಚ್ಚು, ಅಕ್ಕನ ನಿಜವಾಗ್ಲೂ ತುಂಬ ಬದಲಾವಣೆ ಕಾಣಿಸ್ತಿದೆ. ಎರಡು ಮೂರು ದಿನದಿಂದ ತುಂಬ ಕಾಮ್ ಆಗಿದ್ದಾರೆ. ಮುಂದೆ ಇತ್ತಲ್ಲ ಅಬ್ಬರ ಅದೆಲ್ಲ ಏನೂ ಇಲ್ಲ, ಎಲ್ಲರ ಜೊತೆ ತುಂಬ ಆತ್ಮೀಯವಾಗಿ ಮಾತಾಡ್ತಿದ್ದಾರೆ ಅಂತಾರೆ ಆರತಿ. ಹೌದು ಕಣೆ ಅಕ್ಕ, ನಾನು ಮನೋಹರ್ ದೊಡ್ಡಪ್ಪನ ರೂಮಿನಿಂದ ಫೈಲ್ಸ್ನ ತಂದಿದ್ದನ್ನು ದೊಡ್ಡಮ್ಮ ನೋಡಿದ್ರು, ಆದರೂ ಏನೂ ಕೇಳಲಿಲ್ಲ ಅಂತಾಳೆ ನಿಧಿ. ಅಂಗುಲಿಮಾಲನೇ ಬದಲಾಗಲಿಲ್ವಾ, ಹಾಗೆ ಅಕ್ಕ ಬದಲಾಗಿದ್ದಾರೆ ರಚ್ಚು ಅಂತಾರೆ ಆರತಿ. ಹಾವು ಬುಸ್ಕುಟ್ಟೋದನ್ನು ನಿಲ್ಲಿಸಿತು ಅಂತ ಮಾತ್ರಕ್ಕೆ ಅದರ ಹಲ್ಲಿರಲ್ಲಿರೋ ವಿಷ ಮಾಯ ಆಗುತ್ತೆ ಅಂತ ಅರ್ಥ ಅಲ್ಲ ಅಂತಾನೆ ಜೀವ. ಇಲ್ಲ ಜೀವ, ಈ ಸಲ ದೊಡ್ಡಮ್ಮನ ಚೇಂಜ್ ಜೆನ್ಯೂನ್ ಅಂತಾನೆ ಅನಿಸ್ತಿದೆ ಅಂತಾಳೆ ನಿಧಿ. ಈಚೆ ವಜ್ರೇಶ್ವರಿ, ನನ್ನ ನಿರ್ಧಾರದ ಹಿಂದೆ ನನ್ನ ಮನಸ್ಸಾಕ್ಷಿ ಇದೆಯೇ ಹೊರತು ಯಾರ ಪ್ರಭಾವ ಒತ್ತಡನೂ ಇಲ್ಲ. ನನ್ನ ಮಗಳು ರಚನಾ ಚೆನ್ನಾಗಿರಬೇಕು ಅನ್ನೋ ಉದ್ದೇಶದಿಂದಲೇ ನಾನು ಈ ನಿರ್ಧಾರನ ತಗೊಂಡಿರೋದು. ರಚನಾ ಬದುಕಿನ ಚದುರಂಗದ ಆಟಕ್ಕೆ ಕಾಲಿಟ್ಟಿದ್ದಾಳೆ. ಅಲ್ಲೂ ಅವಳು ಸೂಪರ್ ಹೆಂಡತಿ, ಸೂಪರ್ ತಾಯಿ, ಸೂಪರ್ ಸೊಸೆಯಾಗಿ ಬಾಳಲಿ ಅನ್ನೋದೇ ನನ್ನ ಉದ್ದೇಶ. Wish you happy married life, ಧನ್ಯವಾದ ಅಂತ ವಜ್ರೇಶ್ವರಿ ಹೋಗ್ತಾಳೆ. ಈಚೆ ರಚನಾಗೆ ಪ್ರೊಡ್ಯೂಸರ್ಸ್ ಎಲ್ಲ ಕಾಲ್ ಮಾಡಿ ನಾವು ರೀಪ್ಲೇಸ್ ತಗೋತಿದ್ದೀವಿ, ನೀವು ಆ್ಯಕ್ಟ್ ಮಾಡ್ತಿಲ್ವಲ್ಲ ಅಂತ ಹೇಳ್ತಾನೆ ಇರ್ತಾರೆ. ಅಮ್ಮ ಟೆನ್ಷನ್ ಮಾಡ್ಕೋಬೇಡಮ್ಮ ಅಂತಾಳೆ ಕೃಷ್ಣ. ರಚನಾ ಕಮಿಟ್ ಆಗಿರೋ ಎಲ್ಲ ಸಿನಿಮಾನೂ ವಜ್ರೇಶ್ವರಿ ಕ್ಯಾನ್ಸಲ್ ಮಾಡಿಸಿದ್ದಾರೆ. ಅಡ್ವಾನ್ಸ್ ಅಮೌಂಟ್ನ ವಾಪಸ್ ಕೊಡ್ತಿದ್ದಾರೆ. ಇಂಡೈರೆಕ್ಟಾಗಿ ರಚನಾ ಆ್ಯಕ್ಟ್ ಮಾಡ್ತಿಲ್ಲ ಅಂತ ನಿಮ್ಮ ಕ್ಯಾರಿಯರ್ನ ಮುಗಿಸೋಕೆ ನೋಡ್ತಿದ್ದಾರೆ ಅಂತಾನೆ ಜೀವ. ನಾನು ಆ್ಯಕ್ಟ್ ಮಾಡ್ತೀನಿ, ಅವ್ರು ಯಾರು ಹೇಳೋದಕ್ಕೆ?
ಅದು ಯಾರು ತಡೀತಾರೋ ನಾನು ನೋಡ್ತೀನಿ ಅಂತಾಳೆ ರಚನಾ. ನೀವೇನೇ ಹೇಳ್ತೀರಾ, ದುಡ್ಡು ಹಾಕೋ ಪ್ರೊಡ್ಯೂಸರ್ಸ್ ನಂಬಬೇಕಲ್ಲ ಅಂತಾನೆ ಜೀವ. ನಾವು ಒಂದು ಪ್ರೆಸ್ ಮೀಟ್ ಕರೆದು ಆಯಮ್ಮ ಹೇಳೋ ಸುಳ್ಳು ಅನ್ನೋಣವಾ ಅಂತಾನೆ ಬಾಲ. ಆಗ ಮತ್ತೆ ವಜ್ರೇಶ್ವರಿ ಪ್ರೆಸ್ ಮೀಟ್ ಕರೆದು ಮತ್ತೆ ಎಲ್ಲರನ್ನೂ ಕನ್ಫ್ಯೂಸ್ ಮಾಡ್ತಾಳೆ ಅಂತಾನೆ ಜೀವ. ಸೊಲ್ಯೂಷನ್ ಏನು ಅಂತಾಳೆ ರಚನಾ. ಸೈಲೆಂಟ್ ಆಗಿರೋದು. ನೀವು ನಿಮ್ಮ ಪ್ರಾಜೆಕ್ಟಲ್ಲಿ ಕೆಲಸ ಮಾಡ್ತಾಯಿರಿ, ಅದನ್ನು ನೋಡಿ ಯಾರಾದರೂ ಹೊಸದಾಗಿ ಅಪ್ರೋಚ್ ಮಾಡಿದರೆ ಅವರಿಗೆ ಡೇಟ್ಸ್ ಕೊಡಿ, ಆಗ ಎಲ್ರಿಗೂ ರಿಯಲೈಸ್ ಆಗುತ್ತೆ ವಜ್ರೇಶ್ವರಿ ಹೇಳ್ತಿರೋದು ಸುಳ್ಳು, ರಚನಾ ಇಲ್ಲಿಂದ ಎಲ್ಲೂ ಹೋಗಲ್ಲ ಅಂತ. ನೀವು ಧೈರ್ಯವಾಗಿರಿ, ವಜ್ರೇಶ್ವರಿ ಏನೇ ನಿಮಗೆ ಕಾಟ ಕೊಡೋಕೆ ಬಂದರೂ ಅವಳಿಗೆ ಅಡ್ಡವಾಗಿ ನಿಮ್ಮ ಮುಂದೆ ನಾನು ನಿಂತಿರ್ತೀನಿ, ನೋಡ್ಕೊಳ್ಳೋಣ ಅಂತಾನೆ ಜೀವ. ಆಗ ರಚನಾನು ನೋಡೇ ಬಿಡೋಣ ಅಂತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.